ಪ್ರತಿದಿನ ನಾನು ಕುಡಿವೆ, ನಿನ್ನ ನೆನಪಲ್ಲಿ ಹಾಡಿ ಕುಣಿವೆ ನಲಿವೆ. ನಾನೇನು ದೇವದಾಸನಲ್ಲ, ನನ್ನಂತ ಪ್ರೇಮಿ.
ಮಾಮ, ನಾಗ್ಯ ಮಾಮ.
ಮಾಮ, ಜೀವನದಾಗ ಏನಲ್ಲ, ಹೊಡಿಬೇಕ ಉಣ್ಬೇಕ ಅಷ್ಟ, ಏನಿಲ್ಲ.
ಏ ಮಾಮ, ಹಂಗ ಬೇಡ. ಜೀವನದಾಗ ಎಲ್ಲದ ಐತಿ, ಎಲ್ಲದಾದ್ರೂ ಕುಡಿಯೋದ ಐತಿ ಬರೀ, ಇನ್ನೇನ ಇಲ್ಲ. ಮಾಮ, ಅಲ್ಲಿ ಯಾವನ ಹೊಂಟ ನೋಡ್ಕಂಡ್ಲ.
ಮಾಮ.
ಅಲ್ಲ ಮಾಮ, ಇಲ್ಲಿ. ಏ ಬಾರ ಮಾಮ. ಒಂದ್ ಎಂಟಿ ಮಾಮ. ಒಂದ್. ಏ ಏನಾಗಲ್ಲ ಬಾರ. ಏ ಮಾಮ, ಕುಡಿಬೇಕು ಕುಡಿಬೇಕಂತ ತಗ.
ಏನ್ಲೇ ಇದು? ಯಾವ್ದ್ಲೆ ಬ್ರಾಂಡ್ ಇದು?
ಮಾಮ, ನಿನ್ನೆ ಗೋವಾಕ್ ಹೋಗಿದ್ರಲ್ಲಪ್ಪ, ಅಲ್ಲಿಂದ ತರ್ಸಲಿ ಗೋವಾದಿಂದ. ಹಾ.
Black black.
ಏಯ್, 60 ಎಲ್ಲ ಆಗಲ್ಲ. ಹಾಕಿ 90.
ಇಟ ತನಕ ನೀವು ಕೊಡ್ತಿರ್ಲಿ ಮಚ್ಚ, ನನಗ್ ಚೂರ್ ಹಾಕ್ರಿ.
ಹಾ. ಹಾಕಿ ಹಾಕಿ.
ಜಾಸ್ತಿನೇ ತಗಮಮ್ಮ ನೀನ ಮಾಮ. ಬೇರೆ ಮಾತಾಕವ್ರಲಿ ನಿಮ್ದು ಹಾಕ್ರಲಿ. ಸೋಡಾ ಹಾಕ್ರಲಿ ಸೋಡಾ. ಅಯ್ಯೋ ಹುಡುಕಿಲ್ಲ.
ಗೋಮಲ್ ಗೋಮಲ್ ಇನ್ನೊಂದ್ ತಗ.
Black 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 black.
ಮಮ್ಮ, ತಾ ಉಪ್ಪಿನಕಾಯಿ ತಿನ್ನ.
Chips chips.
ಮಮ್ಮ, ಏ ಇನ್ನೊಂದು ಲೈಟ್ ಯಾಕೆ ಮಮ್ಮ? ಏನಾಗಲ್ಲ ಅಷ್ಟೇ.
ಚೆನ್ನಾಗಿರ್ಬೇಕು ಮಾಮ ಜೀವನದಾಗ.
ಜೀವನದಾಗ ಏನಿಲ್ಲ.
ಬಸವರಾಜ್ ಮಾಮ.
ಹಾ, ಹೇಳ ಮಮ್ಮ. ಮಮ್ಮ, ನೀನಲ್ಲೇ ಲೋಡ್ ಆಗ್ಬಿಟ್ಟಿ ಮಮ್ಮ.
Black and white.
ನೀ ಮನ್ ನಡೆಯಪ್ಪ ನೀನು.
ಮಾಮ.
ಏ ಮಮ್ಮ, ಈ ಜಾಗ ಸರಿ ಇಲ್ಲ ಮಮ್ಮ. ಏ ಬಾರ್ಲೇ ಮಮ್ಮ, ಈ ಜಾಗ ಯಾಕ ಒಲಿ ಹೊಲ್ದು ಆ ಕಡೆ ಹೋಗ್ಬ ನಾವು.
Mic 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 ಕೊಡ್ರಿ. ಮೈಕ್
ಮೈಕ್ ಕೊಡೋಣ.
ಅಮ್ಮ ಅಮ್ಮ. ಹೇಳು ಮಗಳೇ. ನನಗೂ ಶಾಲೆಗೆ ಕಳ್ಸಮ್ಮ. ಮಗಳೇ, ನನ್ನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ ಅಮ್ಮ, ಅರ್ಥ ಮಾಡ್ಕೋ. ನನ್ನ ಹತ್ರ ನಿನಗೆ ಶಾಲೆ ಸೇರಿಸೋಷ್ಟು ದುಡ್ಡಿಲ್ಲ ಕಂದ. ನಿಮ್ಮಪ್ಪ ನೋಡಿದ್ರೆ ಮೂರೊತ್ತು ಕುಡ್ದು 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 ಎಲ್ಲಿ ಹೋಗಿದಾನೋ ಏನೋ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ ಕಂದ.
ಹಿಂಗಂದ್ರೆ ಹೆಂಗಮ್ಮ? ನನ್ನ ಜೊತೆ ಆಡೋ ಹುಡ್ರೆಲ್ಲ ಆಟ ಸ್ಕೂಲಿಗೆ ಹೋಗ್ತಿದ್ದಾರೆ, ನನಗೂ ಕಳ್ಸಮ್ಮ.
ನಮ್ಮ ಹಣೆ ಬರೋ ಹಿಂಗೆ ಮಗ, ಅರ್ಥ ಮಾಡ್ಕೋ.
ನಂಗೆ ಅದೆಲ್ಲ ಗೊತ್ತಿಲ್ಲ ಅಮ್ಮ, ನೀ ಹೆಂಗಾದ್ರೂ ಮಾಡಿ ಅಪ್ಪನ ಒಪ್ಸು.
ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ಕಣಮ್ಮ.
ಶೀಲಾ, ಬಾಗಿಲು ತೆಗಿ ಶೀಲಾ, ಬಾಗಿಲು ತೆಗಿಯಮ್ಮ.
ಈ ಊರ್ ಬಂಡ ಈಗ ಬಂದಾನೆ, ಎಲ್ ಕುಡ್ದ್ ಬಿಟ್ಟಿದ್ನೋ ಏನೋ. ಬಂದ್ರಾ? ಬನ್ನಿ. ಮೂರೊತ್ತು ಕುಡ್ದು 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 ಬೀಳ್ತೀರಲ್ಲ, ನಿಮ್ಗೆ ಏನಾದ್ರೂ ಒಂದ್ ಸ್ವಲ್ಪನಾದ್ರೂ ನಮ್ ಬಗ್ಗೆ ಕಾಳಜಿ ಇದೆನಾ?
ಹಂಗಲ್ಲ ಶೀಲಾ, ನಾ ಕುಡ್ದಲ್ಲ ಶೀಲಾ, ನಿಂಗೆ ಯಾಕೆ ನಾನು ನಂಬ್ತಾ ಇಲ್ಲ? ನಾ ಕುಡಿಯಲ್ಲ, ನೋವೇ.
ನಿಮ್ಮ ನಡವಳಿಕೆನೆ ನನಗೆ ಗೊತ್ತಾಗ್ತಿದೆ. ಮನೆಯಲ್ಲಿ ಮಗಳು ಶಾಲೆಗೆ ಹೋಗ್ಬೇಕು ಅಂತ ಹಠ ಮಾಡ್ತಿದ್ದಾಳೆ, ಅವಳ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದ್ದೀರಾ ನೀವು?
ಶೀಲಾ, ಈ ಮಗಳ ಗಿಗಳ ಎಲ್ಲ ಸುಳ್ಳು ಶೀಲಾ, ಎಲ್ಲ ಸುಳ್ಳು. ಈ ಹೆಣ್ಮಕ್ಳು ವೇಟ್ ಶೀಲಾ, ಆ ಮಗು ಓದೋದಕ್ಕೆ ಏನು ಯೂಸ್? ಏನೂ ಇಲ್ಲ, ಏನು ಯೂಸ್ ಇಲ್ಲ ಶೀಲಾ. ಸುಮ್ಮನೆ ಅವಳು ಮನೆ ಬಿದ್ದರೆ ಕೇಳ, ಅವಳು ಹೋಗಿ ಓದಿದ್ರೆ ಏನು ಮಾಡ್ತಾಳೆ, ಏನು ಸಾಧನೆ ಮಾಡ್ತಾಳೆ? ಹೆಣ್ಣು ಮಕ್ಳಿಗೆ ಏನಾಗಲ್ಲ ಶೀಲಾ. ಅಣ್ಣ ಬೋಲ್ ಬಿಂದಾಸ್ ಫುಲ್ ಶೀಲಾ ದಾಸ್.
ಕುಡಿದ್ ನೀವೇನ್ ಸಾಧನೆ ಮಾಡ್ತಿದ್ದೀರಾ?
ನಾ ಕುಡ್ದಿಲ್ಲ ಶೀಲಾ, ನಾ ಕುಡ್ದಿಲ್ಲ. ನೀ ಕುಡ್ದಿಲ್ಲ ಅಂತ ಹೇಳ್ದಾರ ಯಾರು? ನಾ ಕುಡ್ದಿಲ್ಲ ಶೀಲಾ. ಶೀಲಾ, ಹೊಟ್ಟೆ ತುಂಬ ಹಸ್ತಿದೆ ಶೀಲಾ, ಸ್ವಲ್ಪ ಊಟಕ್ಕೆ ಹಾಕ್ ಶೀಲಾ. ಅದೇ ಸರ್.
ಮೂರೊತ್ತು ತಿನ್ನೋದು ಕುಡಿಯೋದು ಬಿಟ್ರೆ ನಿಮಗೇನಿದೆ?
ಡಾಕ್ಟ್ರೇ, ಡಾಕ್ಟ್ರೇ, ನಮ್ಮ ಯಜಮಾನ್ರಿಗೆ ಏನೋ ಆಗಿದೆ ನೋಡಿ ಡಾಕ್ಟ್ರೇ.
ಸರಿ ತಡಿಯಮ್ಮ, ನೋಡ್ತೀನಿ. ಏನಾಗಿದೆ?
ಸರ್, ನನಗೇನಾಗಿಲ್ಲ ಸರ್. RCB ಕಾಪಾಡಬೇಕ, RCB ಕಾಪಾಡಬೇಕು. ಏನೋ ಚೆನ್ನಾಗಿದೆ ಸರ್, ನನಗೇನಾಗಿಲ್ಲ. RCB ಕಾಪಾಡಬೇಕು ಸರ್.
ನೋಡಮ್ಮ, ನಿನ್ ಗಂಡಂದು ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿದೆ. ನಿನ್ ಗಂಡನ ಹೊಟ್ಟೆಲಿರೋ ಕಳ್ಳು ಸುಟ್ಟೋಗಿವೆ. ಅವನಿಗೆ ಇಮಿಡಿಯೇಟ್ಲಿ ಚಿಕಿತ್ಸೆ ಬೇಕು. 10 ಲಕ್ಷ ರೆಡಿ ಮಾಡ್ಬೇಕಮ್ಮ.
ಅಯ್ಯೋ ದೇವ್ರೇ, ಈ ನನ್ ಮಗಳಿಗೆ ಶಾಲೆಗೆ ಸೇರ್ಸಕ್ಕೆ ದುಡ್ಡಿಲ್ಲ ಡಾಕ್ಟ್ರೇ, ಇವ್ರಿಗೆ 10 ಲಕ್ಷ ಹೆಂಗ್ ಖರ್ಚು ಮಾಡ್ಲಿ ನಾನು? ನಾನು ತುಂಬಾ ಬಡವಳಿದ್ದೀನಿ.
ನೋಡಮ್ಮ, ನಿನ್ ಗಂಡ ಬದುಕದೇ ಡೌಟ್ ಇದೆ. 10 ಲಕ್ಷ ಹೇಗಾದ್ರೂ ರೆಡಿ ಮಾಡಿದ್ರೆ ಚಿಕಿತ್ಸೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಸರ್, ನಾನು
ನಾನು ಏನಾದ್ರೂ ಮಾಡಿ ಪ್ರಯತ್ನ ಮಾಡ್ತೀನಿ ಡಾಕ್ಟ್ರೇ, ನನ್ ಗಂಡನ ಉಳಿಸ್ಕೊಡಿ.
ಸರಿ ಅಮ್ಮ, ಆದಷ್ಟು ಬೇಗ ದುಡ್ಡು ಅಣಿ ಮಾಡು.
ನನ್ಗೆ ಏನಾಗಿಲ್ಲ ಶಿಲಾ. RCB ಕಾಪಾಡ್ಬಿಟ್ರೆ ನನಗೆ ಏನಾಗಲ್ಲ ಚಿನ್ನ. ಕಪ್ ನಮ್ದೆ. ಅಮ್ಮ, ಅಮ್ಮ.
ಏ ಪರ್ಸಣ.
ನೋಡ್ರಿ.
ಪರ್ಸಣ.
ಡಾಕ್ಟ್ರು ನಿಮಗೆ 10 ಲಕ್ಷ ಬೇಕು ಅಂತಾರೆ.
NSS club.
ಮನೇಲಿ ಇಷ್ಟು ಬರ್ತಾನೆ ಐತೆ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ರಿ.
NSS clubs. NSS clubs.
ಇನ್ಮೇಲಾದ್ರೂ ಕುಡಿಯೋದ್ ಬಿಡಿ.
ನಾ ಕುಡಿಯಲ್ಲ ಚಿನ್ನ, ನಿನ್ಗೆ ಯಾರು ಹೇಳಿದ್ರ ಕುಡಿಯಲ್ಲ? ಏನ್ ಸ್ಟೀವ್?
NSS club.
ಎಷ್ಟ್ ಸಲ ಹೇಳಿದ್ರು ಬುದ್ಧಿನೇ ಬರಲ್ಲ.
ಇನ್ನ ಇಲ್ಲ ಅದ. ಬಾ ಮಾಮ, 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 ತಲಿ ಗಿಮಿ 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 ಅಂತತಿ. ಒಂದ್ ತಗೋಬೇಕು ಮಾಮ ಒಂದ್ ಸ್ವಲ್ಪ.
ಅಲ್ಲವೇ, ನೀನು ಆಸ್ಪತ್ರೆಗೆ ಹೋಗಿದ್ಲಂತೆ, ಸತ್ಯ ಇಲ್ಲ ನೀನು.
ಏ ಕುಡಕ್ನಾಗ ಸಾಯಲ್ಲ, ಕುಡ್ ಕುಡ್ ಸಾಯಲ್ಲ.
ಅವನ ಸಾಯಲ್, ನನಗೆ ಏನಾಗಿಲ್ಲ.
ಅಯ್ಯೋ, ನಿಮ್ಮಿಂದಾನೇ ನನ್ ಗಂಡ ಕುಡಿಯೋದ್ ಕಲ್ತಿದ್ದು. ನಿಮ್ಮಿಂದಾನೇ ಹಾಳಾಗಿರೋದು ನನ್ ಗಂಡ. ನನ್ ಗಂಡನ್ ಸಾವಾಸ ಬಿಡಿ.
ಏ ಮಮ್ಮ, ನಿಮ್ ತಾಯಿ ಬೈತತಿ, ನೀನ್ ಹೋಗ ಮಮ್ಮ.
ಏ ಬೇಡಮ್ಮಮ್ಮ,
ಏ ಮಮ್ಮ, ಬೇಡ ಮಮ್ಮ, ಕುಡಿಬೇಡ ಮಮ್ಮ.
ಬಾಯ್, ನೀ ಹೋಗಮ್ಮ, ಕುಡಿಯಲ್ಲ ನೀನು ಹೋಗು.
ಇಲ್ಲೇ ಕುತ್ಕರಿ, ಎಣ್ಣೆ ತತ್ತನ.
ಏಯ್ ಬರ್ಲಿ, ನಮ್ಮ ಮಾಮ ಎಣ್ಣೆ ತರ್ತತಿ, ಕುಡಿಬೇಕು, ಸಾಯ್ಬೇಕು ಅಷ್ಟೇ.
ಕುಡಿಬೇಕು.
ಏ ನೀನ್ ಸ್ವಲ್ಪ
ಏ ಇಲ್ಲ ಬರ್ಲಿ, ಇಲ್ಲ.
ನೀನ ಸ್ವಲ್ಪ ಕುಡ್ಸ, ಸುಮ್ ನಮ್ ತಾಯಿ ತಕೋಗ. ಅಯ್ಯೋ, ಇವನ್ ಸವಸ ಬೇಡಪ್ಪ.
ಜಿಮ್ಮಿ ಗಿಮ್ಮಿ ಬಾ ಅಮ್ಮ ಸ್ವಲ್ಪ.
ಅಕ್ಕ ಅವನ ಅಕ್ಕ.
ನನಗೊಂದ್ ಚೂರ್ ಹಾಕಿಲ್ಲ ಸಾಕು.
ಅವ ಜೀವನದಾಗ ಏನೆಲ್ಲ ಕುಡಿಬೇಕ, ಉಣ್ಬೇಕ.
RCB cup ಹೊಡಿತೈತಿ.
ಏ ಹೊಡಿತಪ್ಪ, ಹೊಡಿಲೇಬೇಕ.
ಯಾವಾಗಪ್ಪ ಅದು? 18ನೇ ಸೀಸನ್ ನಮ್ದೇ ಮಾಮ.
ಹಾ, ಇರ್ಲಿ ಮಮ್ಮ. ಈಗ ಎಣ್ಣೆ ಹಾಕ್ ಮಮ್ಮ.
ಮಾವ ಎಣ್ಣೆ ಹಾಕ ಮಾಮ, ಬಸವರಾಜ್ ಮಾಮ, ಒಂದ್ ಸ್ವಲ್ಪ ಎಣ್ಣೆ ಹಾಕ ಮಾಮ.
ಏ ನೀ ಯಾವಲ್ಲಿ ತಗೊಲ್ಲು ಎಲ್ಲ ನನಗೆ ಕೊಟ್ಟಿ, ನಿಮ್ ತಾಯಿ ಹೊಡಿತಾಳೆ ನಿಮ್ ಮನೆಗೆ ಹೋದ್ರ.
ಏ ಮಾಮ, ಹಾಕ ಸ್ವಲ್ಪ.
ಏ ನೀವ ಕುಡಿದ್ರಲ್ಲಿ
ಮೈಕ್ ಮೈಕ್
ಹೋಗಲಿ ಮನೆಗೆ ಹೋಗ್ಲಿ.
ಏ ನೀ ಬಾ,
ತಡಿಲೆ, ನಾನು ಕೊಡ್ತಾನೆ.
ಅವ್ನ್ ಬೇಡಪ್ಪ.
ತಡೀಲಿ, ಮೈ ಕಾಪಾಡ್ಬಿಟ್ಟಿಲ್ಲ.
ಮಮ್ಮ, ನೀನ ಮನೆ ಬಿಟ್ಟು ತಡಿಲೆ.
ಏ
ಸತ್ತ.
ರೀ ಏನಾತ್ರಿ? ರೀ ಏನಾಯ್ತು? ರೀ ಏನಾಯ್ತು? ರೀ ನಾ ಡಾಕ್ಟರ್ ಕರ್ದ್ ಬರ್ತೀನಿ. ಡಾಕ್ಟ್ರೇ ಡಾಕ್ಟ್ರೇ, ನನ್ ಗಂಡಂಗೆ ಏನೋ ಆಗ್ಬಿಟ್ಟಿದೆ, ಬನ್ನಿ ನೋಡಿ.
ಏನಾಯ್ತಮ್ಮ ನಿಮ್ ಗಂಡಂಗೆ?
ಇಲ್ಲ ಡಾಕ್ಟ್ರೇ, ಇದ್ದಕ್ಕಿದ್ದಂಗೆ ನೆಲಕ್ ಬಿದ್ದು ಒದ್ದಾಡ್ತಿದ್ದಾರೆ ನೋಡಿ ಡಾಕ್ಟ್ರೇ.
ಡಾಕ್ಟರ್ ಜೀವ ಬದುಕಿಸ್ತಾರೆ ಈಗ. ಏ ಜೀವ.
ಸಾರಿ ಅಮ್ಮ, ನಿಮ್ ಗಂಡನ್ ಲಿವರ್ ಹೋಗಿವೆ. ಸಾರಿ, ನನ್ನ ಕಣ್ಣಿಂದ ಉಳ್ಸ್ಕೊಳಕ್ ಆಗ್ಲಿಲ್ಲ.
ಬೇಡುವೆ, ಸ್ವಲ್ಪ ಹಿಂದೆ ಸರಿದು ಸುಂದರ ಕ್ಷಣಗಳನ್ನು ಮರಳಿಕೊಡು. ಬೇಕಾ ನಿಂಗೆ ಕೇಳು, ನನ್ನ ಜೀವ ನೀಡುವೆನು, ನಿನ್ನ ವೇಳಾಪಟ್ಟಿಯನ್ನು ತಿದ್ದಿ ನೀಡು. ಇಷ್ಟೊಂದು ಪ್ರೀತಿ ಕೊಟ್ಟು ಹೋಗದಿರು ನನ್ನ ಬಿಟ್ಟು. ಕಾಲ ನಿನ್ನ ಬೇಡುವೆನು.
ನೀನು ಕೊಡ್ತಿದ್ದಲ್ಲ. ಕಾಪಾಡಿದ ಕಾಪಾಡಿದ ನೀನ ಹೋಗ್ಬಿಟ್ಟಲ್ಲ ನಾಗ.